ನಡೆಸುತ್ತಿರುವ ಅಖಿಲ ಭಾರತ ಸಾರ್ವತ್ರಿಕ ಮು- ಮುಷ್ಕರದ ಅಂಗನವಾಡಿ ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿಯರ ಮುಷ್ಕರದಲ್ಲಿ ಪಾಲ್ಗೊಳ್ಳುತ್ತಿರುವ ಬಗ್ಗೆ ಇವತ್ತು ನಾವು ಎಲ್ಲಾ ಕಾರ್ಮಿಕ ಇಲಾಖೆ, ಇನ್ನಿತರ ಎಲ್ಲಾ ಸಂಘಟನೆಗಳು, A I T C, C I T U, ಬಿಸಿ ಊಟ ಕಾರ್ಯಕರ್ತರು ಎಲ್ಲರೂ ಸೇರಿ ಜಂಟಿಯಾಗಿ ಹೋರಾಟ ನಡೆಸುತ್ತಿದ್ದು, ಇದರಲ್ಲಿ ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರ ಪ್ರಮುಖ ಬೇಡಿಕೆ ಅಂದರೆ ನಮಗೆ ಪೋಷನ್ ಟ್ರ್ಯಾಕ್ ಅಲ್ಲಿ ಎಫ್ ಆರ್ ಎಸ್ ಮಾಡುವ ಕುರಿತು ಹೇಳುತ್ತಿದ್ದಾರೆ. ಎಫ್ ಆರ್ ಎಸ್ ಮಾಡಿ ಫಲಾನುಭವಿಗಳು ಒ ಟಿ ಪಿ ಹೇಳಿ ಫೋಟೋ ಕ್ಯಾಪ್ಚರ್ ಮಾಡ್ಕೊಂಡು ಆಹಾರ ದಾಸ್ತಾನು ತೆಗೆದುಕೊಳ್ರಿ ಅಂತ ಹೇಳ್ತಾರ. ಆಹಾರ ದಾಸ್ತಾನು ಕೊಡುತ್ತಿರುವುದು ಯಾವುದು ಸರಿ ಇಲ್ಲ. ಅಂತ ಆಹಾರ ತೆಗೆದುಕೊಂಡು ನಾವು ಒ ಟಿ ಪಿ ಹೇಳಿ ಎಫ್ ಆರ್ ಎಸ್ ಮಾಡ್ಕೊಳ್ಳಲ್ಲ ಅಂತೇಳಿ ಫಲಾನುಭವಿಗಳು ಸಮಸ್ಯೆ ಮಾಡ್ತಾರ. ಆ ಎಫ್ ಆರ್ ಎಸ್ ನಮ್ ಟಾರ್ಗೆಟ್ ಮುಟ್ಲಿಲ್ಲ ಅಂದ್ರೆ ನಿಮ್ಗೆ ನೋಟಿಸ್ ಕೊಡ್ತೀವಿ, ನಿಮ್ಮನ್ನ ಕೆಲಸದಿಂದ ವಜಾಗೊಳಿಸ್ತೀವಿ ಅಂತೇಳಿ ಮೇಲಾಧಿಕಾರಿಗಳಾಗ್ಲಿ ಸೂಪರ್ವೈಸರ್ ಆಗಲಿ ಅಂಗನವಾಡಿ ಕಾರ್ಯಕರ್ತರಿಗೆ ಕಿರುಕುಳ ಕೊಡ್ತಾ ಇದ್ದಾರೆ. ಇದನ್ನು ಕೇಂದ್ರ ಸರ್ಕಾರ ಕೈ ಬಿಡಬೇಕಂತೇಳಿ ತೀವ್ರತರವಾಗಿ ಎ I T C ಸಂಘಟನೆಯಿಂದ ನಾನು ವಿರೋಧವನ್ನು ವ್ಯಕ್ತಪಡಿಸ್ತೀನಿ. ಎರಡನೇದಾಗಿ ನಮ್ಮ ಕ- ಆ, ಅಂಗನವಾಡಿ ಕಾರ್ಯಕರ್ತೆಯರನ್ನು ಕೇಂದ್ರ ಸರ್ಕಾರ, ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಎರಡೂ ಕೂಡಿ ನಮ್ಮನ್ನು ದಿನಗೂಲಿ ನೌಕರನ್ನಾಗಿ ಮಾಡುತ್ತಿಲ್ಲ, ಸಿ ಮತ್ತು ಡಿ ದರ್ಜೆಯರನ್ನಾಗಿ ನೌಕರನ್ನು ಮಾಡುತ್ತಿಲ್ಲ. ಬರೇ ಗೌರವಧನದ ಸೇವೆಯಲ್ಲೇನೆ ದುಡಿಸ್ಕೊಳ್ತಿದ್ದಾರೆ. ಸುಮಾರು ಐವತ್ತೆರಡು ಐವತ್ಮೂರು ವರ್ಷದಿಂದ ನಾವು ಇದೇನೇ ಮಾಡ್ತಾ ಬಂದಿದ್ದೀವಿ. ಯಾವುದೇ ಒಂದು ಕೆಲಸ ಕೊಟ್ಟರು ಅಂಗನವಾಡಿ ಕಾರ್ಯಕರ್ತೆಯರನ್ನೇ ಮಾಡುತ್ತಿದ್ದಾರೆ. ಇಷ್ಟೆಲ್ಲಾ ನಾವು ಮಾಡಿದ್ರು ನಮ್ಮನ್ನು ಬರೀ ಹನ್ನೆರಡು ಸಾವಿರ ರೂಪಾಯಿ ಕೂಲಿ ಕೊಟ್ಟು ದುಡಿಸ್ಕೊತಾ ಇದ್ದಾರೆ. ಯಾವುದೇ ರೀತಿ ಹೆಚ್ಚಿನ ಅನುದಾನ ಇಲ್ಲ. ಈ ಎಲ್ಲಾ ರೀತಿಯಲ್ಲೂ ನಮ್ಮನ್ನ ಗ್ರಾಜುಯೇಟಿ ಮಾಡ್ಬೇಕು. ಗ್ರಾಜುಯೇಟಿ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಮಾಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಮಾಡದೆ ಎರಡ್ ಸಾವಿರದ ಹನ್ನೊಂದರಿಂದ ಅಂತೇಳಿ ಸುಪ್ರೀಂ ಕೋರ್ಟ್ ಏನದ ಆದೇಶ ಮಾಡಿದೆ. ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಎರಡ್ ಸಾವಿರದ ಹನ್ನೊಂದರಿಂದ ಆ ಗ್ರಾಜುಯೇಟಿ ಕೊಡಬೇಕು ಅಂತ ಹೇಳಿ ಈ ಮೂಲಕ ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರಣೆಯಲ್ಲಿ ನಾನು ಮನವಿ ಮಾಡ್ಕೊಳ್ತೀನಿ.
ಇವತ್ತಿನ ದಿವಸ ಮುಷ್ಕರ ಇತ್ತು ಖರೆ, ಅದು ಯುದ್ಧದ ಕಾರಣ ಆಗಿ ನಮ್ಮ ದೇಶದೊಳಗೆ ಏನದಾರ ಒಂದೂರ ಹತ್ತು ಕಾರ್ಮಿಕ ಸಂಘಟನೆಯವರು ಕೂಡಿ ಇವತ್ತಿನ ದಿವಸ ಒಂಬತ್ತು ಜುಲೈಗೆ ಅದು ಪೋಸ್ಟ್ಪೋನ್ ಮಾಡಿ, ಇವತ್ತಿನ ದಿವಸ ನಮ್ಮ ಕೇಂದ್ರ ಸರ್ಕಾರ ಏನದ ಮುಖ್ಯವಾದಂತಹ ನಮ್ಮ ಬೇಡಿಕೆ ಏನಂತಂದ್ರ, ನಮ್ಮ ಕಾರ್ಮಿಕರ ಏನು ಇಪ್ಪತ್ತೊಂಬತ್ತು ಬೇಡಿಕೆಗಳಿತ್ತು, ಅದು ನಾಲ್ಕು ಕಾನೂನು ಒಳಗೆ ಏನು ಕನ್ವರ್ಟ್ ಮಾಡ್ಲಕ್ಕ ಈ ಕೇಂದ್ರ ಸರ್ಕಾರ ಹೊಂಟದ. ಅದಕ್ಕ ಇಡೀ ನಾವು ಕಾರ್ಮಿಕ ಸಂಘಟನೆಯಿಂದ ಜಂಟಿಯಾಗಿ ಅದು ತೀವ್ರವಾಗಿ ವಿರೋಧ ಮಾಡ್ತೀವಿ. ಯಾಕೆ ವಿರೋಧ ಮಾಡ್ತೀವಿ ಅಂತಂದ್ರ, ನಾವು ಕಾರ್ಮಿಕರ ಪದೇ ಪದೇ ಹೋರಾಟ ಮಾಡಿ ಅಂಗನವಾಡಿ ಅವರಿದ್ರು ಬಿಸಿ ಊಟದವ್ರು ಇದ್ದಿರ್ಬೇಕು, ಆಶಾ ಕಾರ್ಯಕರ್ತರು ಇದ್ದಿರ್ಬೇಕು, ಪಂಚಾಯತಿ ನೌಕರದವ್ರು ಇರ್ಬೋದು, ಬ್ಯಾಂಕ್ನವರು, ಎಲ್ I C ಅವರು, ಎಲ್ಲ ಕಾರ್ಮಿಕ ಸಂಘಟನೆ ಪದೇ ಪದೇ ನಾವು ಹೋರಾಟ ಮಾಡ್ತಿದ್ದೇವೆ. ಅದೇ ರೀತಿಯಿಂದ ಅದು ಕೇಂದ್ರ ಸಮಿತಿಯಿಂದ ನಾಲ್ಕು ಕಾನೂನಾಗಿದ್ರೆ ನಾವು ಅದನ್ನು ನಮ್ಮ ಹಕ್ಕನ್ನು ಏನು ಕಸ್ಕೋತಾರ, ಆ ಹಕ್ಕು ಏನು ಕಸ್ಕೋತಾರ ಅದರ ವಿರುದ್ಧವಾಗಿ ಇಡೀ ದೇಶ ತುಂಬಾ ಇದು ಸಾರ್ವತ್ರಿಕ ಮುಷ್ಕರದ. ಅದೇ ರೀತಿಯಿಂದ ನಮ್ಮ ಕಾರ್ಮಿಕರಿಗೆ ನಮ್ಮ ಸುಪ್ರೀಂ ಕೋರ್ಟ್ ಕನಿಷ್ಠ ವೇತನ ನಿಗದಿ ಮಾಡಿದೆ. ಆ ಕನಿಷ್ಠ ವೇತನ ನಿಗದಿ ಏನ್ ಮಾಡ್ಯದ, ಆ ಪ್ರಕಾರ ನಾವು ಎಲ್ಲಾ ಕ್ಷೇತ್ರದೊಳಗೆ ಎಲ್ಲಾ ಜನಾಂಗಕ್ಕೆ ಕನಿಷ್ಠ ವೇತನವನ್ನು ಕೊಡಬೇಕು. ಕನಿಷ್ಠ ವೇತನ ಏನದ ಇಪ್ಪತ್ತಾರು ಸಾವಿರ ರೂಪಾಯಿ ಕೊಡಬೇಕು. ಕೆಲಸದ ಎಂಟು ಗಂಟೆ ಅವಧಿ ಏನದ ಹನ್ನೆರಡು ತಾಸಿಗೆ ವಿಸ್ತರಣೆ ಮಾಡ್ಲಕತ್ತಾರ, ಅದು ಕೈ ಬಿಡಬೇಕು. ಯಾಕಂದ್ರೆ ಮೊದಲೇ ನಮ್ಮ ಇಡೀ ಅಂತಾರಾಷ್ಟ್ರೀಯ ಮಟ್ಟದೊಳಗ ಕಾರ್ಮಿಕ ದಿನಾಚರಣೆ ಮಾಡಿ ಅದು ಹನ್ನೆರಡು ತಾಸು ಇದ್ದಿದೆ, ನಾವು ಎಂಟು ತಾಸಿಗೆ ಬಂದು ಮತ್ತೆ ಈ ಮೋದಿ ಸರ್ಕಾರ ಏನದ ನಮ್ಮ ಮೇಲೆ ಕಾರ್ಮಿಕರ ಮೇಲೆ ಏನು ದಬ್ಬಾಳಿಕೆ ದೌರ್ಜನ್ಯ ಮಾಡಿ ಅದು ಅವಧಿಯನ್ನು ವಿಸ್ತರಣೆ ಮಾಡ್ಲಿಕ್ಕತ್ತದ. ಆ ಅವಧಿ ವಿಸ್ತರಣೆ ಮಾಡಬಾರ್ದು. ಅದೇ ರೀತಿಯಿಂದ ನಮ್ಮ ಎಲ್ಲಾ ಕ್ಷೇತ್ರನೂ ಖಾಸಗೀಕರಣ ಏನ್ ಮಾಡಿದ್ದಾರೆ, ಕೋವಿಡ್ ಪೂರ್ವದೊಳಗೆ ವಿಮಾನ, ಸಾರಿಗೆ, ನಮ್ಮ ರೈಲ್ವೆ ನಿಲ್ದಾಣ ಎಲ್ಲಾನು ಏನು ಖಾಸಗೀಕರಣ ಮಾಡ್ಯಾರ, ಅದು ಎಲ್ಲಾನು ಮುಂದಿನ ದಿವಸದೊಳಗೆ ಏನದ ಅದು ಕೈ ಬಿಡಬೇಕು. ರಾಷ್ಟ್ರೀಯಕೃತ ನಮ್ಮ ಈ ಭಾರತ ಸರ್ಕಾರ ಏನದ ಬ್ಯಾಂಕ್ಗಳು ಮೊದಲ ರಾಷ್ಟ್ರೀಯಕೃತ ಬ್ಯಾಂಕ್ ಅಂತ ಮಾಡಿದ್ರ, ಮತ್ತೆ ಇವತ್ತಿನ ದಿವಸ ಅದು ರಾಷ್ಟ್ರೀಯಕೃತ ಬ್ಯಾಂಕ್ ಅನ್ನು ಇದು ಮಾಡಿಕಿಶಿನ ತಮ್ಮ ಮತ್ತೆ ಖಾಸಗಿ ಕೈಯೊಳಗೆ ಕೊಡ್ಲಾಕ್ ಹೊಂಟಿದೆ. ರೈತರ ಜಮೀನ್ ಏನದ ಬಲವಂತವಾಗಿ ಕಸ್ಕೊಂಡು ನಮ್ಮ ಭೂ ಸ್ವಾಧೀನ ಮಾಡಿ ನಮ್ಮ ರೈತರಿಗೆ ಏನಾದರೂ ಬೀದಿ ಪಾಲು ಮಾಡುವಂತ ನಮ್ಮ ರೈತರದ್ದು ಏನೇ ಕಾನೂನುಗಳು ಅದಾವ ಆ ಕಾನೂನುಗಳು ಕೈ ಬಿಡಬೇಕು. ಮೋದಿ ಅವ್ರು ಏನದ ನಮ್ಮ ಎಪ್ಪತ್ತ ಎರಡು ದಿವಸದಿಂದ ಅದು ಎಪ್ಪತ್ತೆರಡು ಸಂಘಟನೆಯವರು ದಿಲ್ಲಿ ಒಳಗೆ ಕೂಡಿದಾಗ ಆ ಸಂಯುಕ್ತ ಹೋರಾಟ ಸಮಿತಿಯಿಂದ ಅವರ ಲಿಖಿತವನ್ನು ಬರೆದು ಕೊಟ್ಟಿದ್ರು. ನಮ್ಗೆ ಏನ್ ಬರೆದು ಕೊಟ್ಟಿದ್ರು ಅಂದ್ರೆ ನಿಮ್ಮ ಡಿಮಾಂಡ್ಸ್ ಏನದ ನಾವು ಕೈ ಬಿಡ್ತೀವಿ ಅಂತ ಕಿಶಿನ. ಆದ್ರೆ ಇವತ್ತಿಗೂ ಕೈ ಬಿಟ್ಟಿಲ್ಲ. ಅದು ಕೇಂದ್ರದಿಂದಲೂ ಕೈ ಬಿಟ್ಟಿದ್ರೆ ರಾಜ್ಯದಿಂದಲೂ ನಮ್ಮ ರೈತರ ಜಮೀನ್ ಏನದ ಬಲವಂತವಾಗಿ ಏನ್ ಕಸ್ಕೊಳಕತ್ತಾರ, ಅವ್ರ ಮೇಲೆ ಏನ್ ದಬ್ಬಾಳಿಕೆ ಮಾಡ್ಲಕತ್ತಾರ, ಆ ರೈತರ ಕಾನೂನು ಏನದ ಅದನ್ನು ತಿದ್ದುಪಡಿ ಮಾಡಿ ರೈತರಿಗೆ ಒಪ್ಪಿಗೆ ಇಲ್ಲಾರ್ದ ಅವರ ಭೂಮಿಯನ್ನು ಪಡ್ಕೋಬಾರ್ದು ಅನ್ನೋದು ಈ ಸಂಯುಕ್ತ ಹೋರಾಟ ಸಮಿತಿಯಿಂದ ಈ ಮುಷ್ಕರದ ಬೆಂಬಲ ಅದ. ಅದೇ ರೀತಿಯಿಂದ ನಮ್ಮ ಹೆಣ್ಣು ಮಕ್ಕಳು ಏನ್ ಬೇಗ ಬಿಟ್ಟಿಲ್ಲ ಅಂತ ದುಡಿತಾರ ಅವ್ರಿಗೆ ನಮ್ಮ ಬಿಸಿ ಊಟದವರಿಗೆ ಅಷ್ಟ ಎಂಟು ತಾಸು ದುಡಿದ್ರೂ, ಆಮೇಲೆ ಅಂಗನವಾಡಿ ಕಾರ್ಯಕರ್ತರಿಗೆ ಎಲ್ಲ ಅಷ್ಟು ರಿಜಿಸ್ಟರ್ ಬರೀಬೇಕು, ಎಲ್ಲ ಮಾಡಬೇಕು. ಅದೇ ಅದೇ ಪದೇ ಪದೇ ಈ ಕಡೆ ಅಂತೂ ಬಿ ಎಲ್ ಎ ಒಂದು ಲಕ್ಷ ರೂಪಾಯಿ ಪಗಾರ ತಗೋತಾರ ನಮ್ಮ ಅಂಗ ಟೀಚರ್ಸ್, ಅವ್ರಿಗೆ ಅದು ಬಿ ಎಲ್ ಒ ಸರ್ವೆ ಹಾಕುದಿಲ್ಲ. ಆದ್ರೆ ಅದು ನಮ್ಮ ಅಂಗನವಾಡಿ ತಲೆ ಮೇಲೆ ಹೇರಿ ಅದು ಬಿ ಎಲ್ ಒ ಸರ್ವೆಯನ್ನು ಕೈ ಬಿಡಬೇಕು.
ಅದಕ್ಕೆ ಏನದ ಈ ಸಾರ್ವತ್ರಿಕ ಮುಷ್ಕರ ಏನದ ಎಲ್ಲಾ ಕಾರ್ಮಿಕರ ಸಂಘಟನೆ ನಮ್ಮ ರೈತ ಪಂಚಾಯತ್ ನೌಕರದಾರದು ಕನಿಷ್ಠ ವೇತನ ಕೊಡ್ಬೇಕು, ಅವ್ರಿಗೆ ಅವ್ರಿಗೆ ಪಿಂಚಣಿ ಕೊಡಬೇಕು, ಎಲ್ಲಾ ನೌಕರರಿಗೆ ಸೇವಾ ಭದ್ರತೆ ಕೊಡಬೇಕು ಅಂತ ಹತ್ತೊಂಬತ್ತು ಬೇಡಿಕೆ ಜೊತೆ ಒಳಗ ಈ ಸಾರ್ವತ್ರಿಕ ಮುಷ್ಕರ ಇಡೀ ದೇಶ ತುಂಬಾ ನಡೀತದೆ. ಅದೇ ರೀತಿಯಿಂದ ನಾವು ಈ ಹೋರಾಟಕ್ಕೆ ಏನದ ಉಗ್ರ ಸ್ವರೂಪ ತಗೊಂಡು ಬರಬೇಕು. ಮುಂದಿನ ದಿವಸದ ಈ ಹೋರಾಟ ನಾಲ್ಕು ನಾಲ್ಕು ಹೋರಾಟ ನಾಲ್ಕು ನೀತಿ ಸಂಹಿತೆ ಮಾಡಿದ್ರೆ ನಮ್ಗೆ ಮುಂದಿನ ದಿವಸ ಹೋರಾಟದ ಹಕ್ಕು ಇರುವುದಿಲ್ಲ. ನಮ್ಮ ಹಕ್ಕನ್ನು ಕಸ್ಕೊಳ್ಳುವಂತ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ನಮ್ಮ.
ಸಾರ್ವತ್ರಿಕ ಮುಷ್ಕರ ಅಂಗನವಾಡಿ ನೌಕರರು, ಅದರಂತೆ ಬಿಸಿ ಊಟ, ಗ್ರಾಮ ಪಂಚಾಯಿತಿ ನೌಕರರು. ಇದು ಮೇ ಒಂಬತ್ತು ಜೂನ್ ಇಪ್ಪತ್ತನೇ ತಾರೀಕಿಗೆ ಮಾಡಬೇಕಾದಂತ ಹೋರಾಟ ಮೇ ಒಂಬತ್ತಕ್ಕೆ ನಾವು ಹೋರಾಟನ ಹಮ್ಮಿಕೊಂಡ್ವಿ. ಯಾಕಂದ್ರ ಪುಲ್ವಾಮಾ ಆ, ದಾಳಿಯಲ್ಲಿ ಹತರಾದಂತವರನ್ನ ರಕ್ಷಿಸ್ತೀವಿ, ಆವಾಗ ನೀವು ಯಾವುದೇ ಹೋರಾಟ ಮಾಡಬೇಡಂತ ಕೇಂದ್ರ ಸರ್ಕಾರ ಹೇಳಿದ ಪರಿಣಾಮವಾಗಿ ನಾವು ಜುಲೈ ಒಂಬತ್ತಕ್ಕೆ ಈ ಹೋರಾಟವನ್ನ ಮಾಡ್ತಾ ಇದ್ದೀವಿ. ಕೇಂದ್ರ ಸರ್ಕಾರ ತನ್ನ ಎಲ್ಲಾ ವಿರೋಧಿ ನೀತಿಗಳನ್ನ ವಿರೋಧಿಸಿ ಇಪ್ಪತ್ತು ಒಂಬತ್ತು ಕಾನೂನು ಸಂಹಿತೆಗಳನ್ನ, ಕಾರ್ಮಿಕ ಕಾನೂನು ಸಂಹಿತೆಗಳು, ಈ ಭಾರತ ದೇಶದ ಸ್ವಾಭಿಮಾನದ ಬೆನ್ನೆಲುಬಾದಂತಹ ಕಾರ್ಮಿಕರ ಇಪ್ಪತ್ತೊಂಬತ್ತು ಕಾನೂನು ಕಾರ್ಮಿಕರ ಕಾನೂನುಗಳನ್ನ ರದ್ದುಪಡಿಸಿ ನಾಲ್ಕೇ ನಾಲ್ಕು ಕೋಡ್ಗಳನ್ನಾಗಿ ಪರಿವರ್ತಿಸದ. ಆ ನಾಲ್ಕು ಕೋಡ್ಗಳನ್ನ ಪರಿವರ್ತಿಸುವ ಪರಿಣಾಮವಾಗಿ ನಾವು ಯಾವುದೇ ರೀತಿ ಸಂಘಗಳನ್ನ ಕಟ್ಟಬಾರ್ದು. ಅದರಂತೆ ಎಂಟು ತಾಸು ಇರುವಂತಹ ನಮ್ಮ ಆ, ಕೆಲಸದ ಅವಧಿಯನ್ನ ಹನ್ನೆರಡು ತಾಸು ಮಾಡ್ಬೇಕಂತ ಹೇಳ್ಯದ. ಹನ್ನೆರಡು ತಾಸು ಕೆಲಸದ ಅವಧಿ ಮಾಡಿದ್ರ ಸರ್ಕಾರಕ್ಕೆ ನಾವು ಇವತ್ತು ಕೇಳ್ತೀವಿ, ಪಗಾರ ಮಾತ್ರ ಹತ್ತೇ ಸಾವಿರ ಕೊಡ್ತೀರಿ, ಎಂಟು ಸಾ ಎಂಟು ತಾಸು ದುಡ್ಸ್ಕೊತೀರಿ, ಹನ್ನೆರಡು ಸಾವಿರ ತಾಸು ದುಡಿ ಅಂತ ಹೇಳ್ತೀರಿ, ಪಗಾರ ಮಾತ್ರ ಯಾಕೆ ಹೆಚ್ಚಿಲ್ಲ? ಇದು ನಮ್ಮ ಸರ್ಕಾರಕ್ಕ ನಮ್ಮ ಪ್ರಮುಖವಾದ ಬೇಡಿಕೆ. ನೀವು ಹನ್ನೆರಡು ತಾಸು ಮಾಡ್ಬೇಕಂದ್ರ ಅದ್ರ ಹಿಂದಿನ ಉದ್ದೇಶ ಮತ್ತೆ ಅದ್ರ ನಮ್ಮ ಹಿಂದಿನ ಪಗಾರನು ವಿಚಾರ ಮಾಡ್ಬೇಕಲ್ಲ. ಪ್ರತಿಯೊಂದು ಮಾನವಗ ಇಂತಿಷ್ಟೇ ಆದರ ಕ್ಯಾಲರಿ ಅಂತ ಹೇಳಿ ಊಟಕ್ಕೆ ಬೇಕಾಗ್ತದ, ಮೂಲಭೂತ ಸೌಲಭ್ಯಗಳು ಬೇಕಾಗ್ತವ. ಅವು ಯಾವುದೇ ಸೌಲಭ್ಯಗಳಿಲ್ಲದೆ ಹೆಣ್ಣು ಮಕ್ಕಳನ್ನ ರಾತ್ರಿ ಪಾಳಿಯಲ್ಲಿ ಹಾಕಂತ ಹೇಳ್ತದ. ಹೆಣ್ಣು ಮಕ್ಕಳನ್ನ ರಾತ್ರಿ ಪಾಳಿಯಲ್ಲಿ ಹಾಕೋದ್ರಿಂದ ಏನೇನ್ ಅನಾಹುತಗಳಾಗ್ತಾವ, ಏನೇನ್ ಇದಾಗ್ತಾವ ಅನ್ನೋದ್ರ ಬಗ್ಗೆನೂ ವಿಚಾರ ಮಾಡ್ಬೇಕಾಗ್ತದ. ಈ ನಮ್ಮ ಸಾರ್ವತ್ರಿಕ ಹೋರಾಟ ಯಾವುದೇ ವ್ಯಕ್ತಿಗತವಾದದ್ದು, ಯಾವುದೇ ರಾಜಕೀಯ ಪಕ್ಷವಾಗಿದ್ದಲ್ಲ. ನಮ್ಮ ಹೋರಾಟ ಕೇಂದ್ರ ಸರ್ಕಾರಕ್ಕೆ ನಮ್ಮ ಬೇಡಿಕೆಗಳ ಇದೆ. ಎಂಟು ತಾಸು ದುಡಿಯುವಂತದ್ದು ಹನ್ನೆರಡು ತಾಸು ಮಾಡಿದ್ರೆ ಈಗಾಗಲೇ ನಿಮ್ಗೆ ಗೊತ್ತಾಗ್ತಿರ್ಬೋದು, ಕೆಲಸ ಮಾಡೋ ಅವಧಿಯೊಳಗ ಎಂಟು ತಾಸು ಮಾಡಿದ್ರೇನೆ ಎಷ್ಟೋ ಜನರಿಗೆ ಅನಾಹುತಗಳಾಗಕತ್ತಾವ. ಅಂತಂದ್ರೆ ಹನ್ನೆರಡು ತಾಸು ಹೆಣ್ಮಕ್ಳು ಕೆಲಸ ಮಾಡ್ಬೇಕಂದ್ರ ಅದ್ರ ಪರಿಣಾಮ ಏನದ? ಅದರಂತೆ ಅಂಗನವಾಡಿ ನೌಕರರಿಗೆ ಎಫ್ ಆರ್ ಎಸ್ ಅಂತ ಹೇಳ್ಯದ. ಎಫ್ ಆರ್ ಎಸ್ ಅಂತ ಹೇಳಿ ಬಹಳ ಆ ಯೋಜನೆಯಲ್ಲಿ ತಾಂತ್ರಿಕ ಅಂಶಗಳನ್ನು ತತ್ತು. ಕೊರೋನಾ ಟೈಮ್ದಾಗ ಎಫ್ ಆರ್ ಎಸ್ ಮಾಡ್ಬೇಕಂದ್ರ ಯಾವುದೇ ನೀತಿ ರೀತಿಗಳನ್ನು ರೂಪಿಸದೆ ಮೊಬೈಲ್ ನಲ್ಲಿ ಆ, ತಾಂತ್ರಿಕವಾಗಿ ಆ, ಅನುದಾನ ಕೊಡ್ತೀವಿ ಅಂತ ಹೇಳುದು. ಅದರ ಪರಿಣಾಮವಾಗಿ ಇವತ್ತ ಒಂದು ಫಲಾನುಭವಿ ಹೇಳ್ತದ, ನಿಮ್ ಹಿತ್ಗಾಗಿ ನಿಮ್ ಈ ಫಲಾನುಭವಿಗಾಗಿ ನಾವು ತೋಟದಿಂದ ಬರಕ್ ಆಗಂಗಿಲ್ಲ, ನಾವು ಬರು ಕೊಡ್ತೀವಿ ಅಂತ ಹೇಳಿ ಫಲಾನುಭವಿಗಳೇ ಹೇಳ ಹೊತ್ತಿಗೆ ಕೇಂದ್ರ ಸರ್ಕಾರಕ್ಕ ಮೊಬೈಲ್ ದುಡ್ಡು ಮಾಡ್ಬೇಕಂತಂದ್ರ ಆದ್ರ ಕಾರ್ಯಕರ್ತೆಯರು ಎಷ್ಟೋ ಕಡೆ ಹೋದಾಗ ಹೊಡ್ಸ್ಕೊಂಡ್ ತಂದಾರ, ಓ ಟಿ ಪಿ ಹೇಳ್ಬೇಕು. ಈ ರೀತಿಯಾದ ಅನೇಕ ಸಂಘರ್ಷಗಳಿಗೆ ಗುರಿ ಆಗ್ತಾರ. ಅದರಂತೆ ಮಿಡ್ ಡೇ ಮೀಲ್ ಬಿಸಿ ಊಟದವ್ರು ಕೂಡ ಅನೇಕ ತೊಂದರೆಗಳಿಗೆ ಈಡಾಗ್ತಾರ. ಬಿಸಿ ಊಟದವ್ರ ಪಗಾರ ಇವತ್ತು ನೋಡಿದ್ರ ಏನ್ ಪರಿಸ್ಥಿತಿ ಅದಂದ್ರ ನಾಲ್ಕು ಸಾವಿರಕ್ಕ ನಿಮ್ ಮನ್ಯಾಗ ಇರೋ ಆಳಿಗೆ ಕೂಡ ಹತ್ತು ಸಾವಿರದ ನಾ ಮೂರ್ ಆ, ಹತ್ತು ಸಾವಿರದ ನಾವು ದಿನಾಲು ಭವಿಷ್ಯದ ಆ ಪ್ರಜಾಸತ್ತಾತ್ಮಕವಾಗಿ ಬೆಳೆಯುತ್ತಿರೋ ಮಕ್ಕಳಿಗಾಗಿ ದುಡಿಯುತ್ತವರಿಗೆ ಕನಿಷ್ಠ ಮೂರ್ ಸಾವಿರ ಕೊಡ್ತೀರಿ ಅಂದ್ರೆ ಇದು ನಾಚಿಕೆಗೇಡಿ ಅಂತ ಸರ್ಕಾರ ನಾಚಿಕೆ ತರುವಂತದ್ದು. ಇದು ಎಲ್ಲಾ ಬೇಡಿಕೆಗಳನ್ನ ವಿರೋಧಿಸಿ, ಇದು ಎಲ್ಲಾ ಬೇಡಿಕೆಗಳ ನಮಗೆ ಈಡೇರಲೇಬೇಕು ಅಂತ ಆಗ್ರಹಿಸಿ ನಮ್ಮ ಈ ಹೋರಾಟ ಹಳ್ಳಿಯಿಂದ ಪ್ರಾರಂಭ ಆಗ್ಯದ. ಹಳ್ಳಿಯಿಂದ ಪ್ರಾರಂಭವಾದ ಈ ಹೋರಾಟ ಡೆಲ್ಲಿ ಗಂಟಿ ಬಾರಿಸಬೇಕಂತ ಹೇಳಿ ತಮ್ಮೆಲ್ಲರಲ್ಲಿ ಕೋರಿಕೆ ಕೋರಿ ಎರಡು ಮಾತುಗಳನ್ನು.